ಮೈಸೂರಿನ ಮಣಿಪಾಲ ಆಸ್ಪತ್ರೆಗೆ ನಟ ದರ್ಶನ್ ಭೇಟಿ ಕೊಟ್ಟಿದ್ದಾರೆ. ಬೆನ್ನು ನೋವಿನ ತೀವ್ರ ಸಮಸ್ಯೆಯಿಂದಾಗಿ ಚಿಕಿತ್ಸೆಗೆ ಅಂತ ತೆರಳಿದ್ರು ದರ್ಶನ್. ಇವತ್ತು ದರ್ಶನ್ಗೆ ಆಪರೇಷನ್ ಇಲ್ಲ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಸದ್ಯಕ್ಕೆ ದರ್ಶನ್ಗೆ ಇಂಜೆಕ್ಷನ್ ನೀಡಿ ಕಳಿಸಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ನೋವು ನಿವಾರಕ ಮಾತ್ರೆಗಳು ಮತ್ತು ನೋವು ನಿವಾರಕ ಇಂಜೆಕ್ಷನ್ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ ಇದೆ. ಒಂದು ವೇಳೆ ನೋವು ಕಮ್ಮಿ ಆಗದಿದ್ದರೆ ಮೂರು ದಿನಗಳ ಬಳಿಕ ಆಪರೇಷನ್ ಅನ್ನು ಮಾಡುವಂಥ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಈಗಾಗಲೇ ಸ್ಟ್ರೆಂಥನಿಂಗ್ ವರ್ಕೌಟ್ ಶುರು ಮಾಡಿದ್ದಾರೆ ವೈದ್ಯರು. ಸಂಕ್ರಾಂತಿ ಬಳಿಕ ಆಪರೇಷನ್ಗೆ ಒಪ್ಪಿಗೆಯನ್ನು ಸೂಚಿಸಿದ್ರು ದರ್ಶನ್. ನೋಡಿ, ಹಿಂದೆಯೂ ಕೂಡ ದರ್ಶನ್ಗೆ ತೀವ್ರ ಮಟ್ಟದ ಬೆನ್ನು ನೋವು ಕಾಣಿಸಿಕೊಂಡ ಕಾರಣಕ್ಕಾಗಿಯೇ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಅದರ ಆಧಾರದ ಮೇಲೆ ವೈದ್ಯಕೀಯ ಕಾರಣಗಳಿಗಾಗಿ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಆನಂತರದಲ್ಲಿ ಅವರು ಬಿ ಜಿ ಎಸ್ ಆಸ್ಪತ್ರೆಗೆ ದಾಖಲಾಗಿದ್ದಾಗಲೂ ಕೂಡ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರ ದರ್ಶನ್ ಅಂತ ನೋಡಿದಾಗ ಶಸ್ತ್ರಚಿಕಿತ್ಸೆಗೆ ಒಳಗಾಗಲಿಲ್ಲ ಅವರು. ಯಾಕೆಂತ ಹೇಳಿದ್ರೆ ಅವರು ಬೇರೆ ಬೇರೆ ಉಪಕ್ರಮಗಳ ಮೂಲಕವೇ ನೋವು ನಿವಾರಣೆಗೆ ಮುಂದಾಗಿದ್ದರು. ಅಂದರೆ ಫಿಸಿಯೋಥೆರಪಿ ಎನ್ನುವ ಬೇರೆ ಬೇರೆ ಮಾರ್ಗಗಳ ಮೂಲಕ, ಉಪಕ್ರಮಗಳ ಮೂಲಕ ನೋವು ನಿವಾರಣೆಗೆ ಅಥವಾ ಬೆನ್ನು ನೋವಿನ ಪರಿಹಾರಕ್ಕೆ ಮುಂದಾಗಿದ್ದರು. ಬಟ್ ಇಲ್ಲಿವರೆಗೂ ಕೂಡ ಆ ಬೆನ್ನು ನೋವಿನ ಸಮಸ್ಯೆ ಬಗೆಹರಿದಿಲ್ಲ. ಆ ಬೆನ್ನು ನೋವಿನ ಸಮಸ್ಯೆ ಅವರಿಗೆ ಗುಣವಾಗಿಲ್ಲ. ಹೀಗೆ ಈ ಕಾರಣದಿಂದಾಗಿ ಶಸ್ತ್ರಚಿಕಿತ್ಸೆಯೇ ಇದಕ್ಕೆ ಪರಿಹಾರ ಎನ್ನುವ ಹಂತಕ್ಕೆ ಈಗ ಬಂದಿರೋ ರೀತಿ ಕಾಣಿಸ್ತಾ ಇದೆ. ಮೊದಲು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ ದರ್ಶನ್ ಅಂತ ಹೇಳಿದಾಗ ಅವರ ಕುಟುಂಬಸ್ಥರು ಕೆಲವಷ್ಟು ಜನ ಅದನ್ನು ಬೇಡ ಎನ್ನುವ ಅಭಿಪ್ರಾಯವನ್ನು ಹೇಳಿದ್ರಂತೆ. ಅದಕ್ಕೆ ಕಾರಣ ಹೇಳಿ ಕೇಳಿ ದರ್ಶನ್ ಮಾಸ್ ಹೀರೋ, ಸಿನಿಮಾಗಳಲ್ಲಿ ನಟಿಸ್ಬೇಕಾಗತ್ತೆ, ನಟನೆ ಮಾತ್ರವಲ್ಲದೆ ಫೈಟಿಂಗ್ ಸೀನ್ಗಳಲ್ಲಿರಬೇಕಾಗತ್ತೆ. ಫೈಟಿಂಗ್ ಆ್ಯಕ್ಷನ್ ಮಾಡುವಾಗ ಮತ್ತೊಮ್ಮೆ ತೀವ್ರ ಮಟ್ಟದಲ್ಲಿ ಸಮಸ್ಯೆ ಆಗಬಹುದು ಮುಂದೆ ಭವಿಷ್ಯದಲ್ಲಿ ಎನ್ನುವ ಕಾರಣಕ್ಕಾಗಿ ಶಸ್ತ್ರಚಿಕಿತ್ಸೆ ಬೇಡ ಅಂತ ಹೇಳಿ ಹೇಳಲಾಗಿತ್ತಂತೆ. ಅದೇ ಫಿಸಿಯೋಥೆರಪಿ ಅಂತ ಹೇಳಿದ್ರೆ ಶಸ್ತ್ರಚಿಕಿತ್ಸೆ ಭಾಳ ಬೇಗ ಗುಣಮುಖ ಆಗುತ್ತೆ, ಬಟ್ ಫ್ಯೂಚರಲ್ಲಿ ಕೆಲವಷ್ಟು ಸಮಸ್ಯೆಗಳನ್ನು ತಂದೊಡ್ಡಬಹುದು ಅಂತ ಹೇಳಿ ಅಭಿಪ್ರಾಯಕ್ಕೆ ಬರಲಾಗಿತ್ತು. ಆದರೆ ಅದೇ ಫಿಸಿಯೋಥೆರಪಿ ಮೂಲಕವಾದರೆ, ಫಿಸಿಯೋಥೆರಪಿ ಮೂಲಕ ಗುಣಪಡಿಸಿದರೆ ಅವರಿಗೆ ಆರೋಗ್ಯದಲ್ಲಿ ಭವಿಷ್ಯದಲ್ಲಿ ಅವರು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಒಳಗಾಗೋದಿಲ್ಲ. ಜೊತೆಗೆ ಆದರೆ ಫಿಸಿಯೋಥೆರಪಿ ತಕ್ಷಣ ಗುಣಮುಖ ಆಗೋದಿಲ್ಲ. ಒಂದಿನ ಎರಡು ದಿನ ಫಿಸಿಯೋಥೆರಪಿ ಮಾಡಿಸಿದ್ರೆ ತಕ್ಷಣ ಗುಣಮುಖ ಆಗೋದಿಲ್ಲ. ಅದೊಂದು ಸುದೀರ್ಘ ಪ್ರಕ್ರಿಯೆ. ಅದು ಆರು ತಿಂಗಳು ಆಗ್ಬೋದು, ಒಂದು ವರ್ಷವೂ ಆಗ್ಬೋದು, ಆ ರೀತಿ ಸಾಗ್ತಾ ಇತ್ತು. ಇದೀಗ ಸದ್ಯಕ್ಕೆ ಮಣಿಪಾಲ ಆಸ್ಪತ್ರೆಗೆ ದಾಖಲ ದಾಖಲಾಗುವ ನಿಟ್ಟಿನಲ್ಲಿಯೇ ಹೋಗಿದ್ರು ಅಂತ ಕಾಣಿಸುತ್ತೆ. ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ನೋಡ್ಬೇಕಿನ್ನು ವೈದ್ಯರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ.